Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವರ್ಷದ ದಿನ ಶಾಲೆಯನ್ನು ಸ್ಥಾಪನೆ ಮಾಡಿ ವಿದ್ಯೆಯನ್ನು ವಿತರಿಸೋದು ಭಾಳ ಪುಣ್ಯದ ಕೆಲಸ. ಆದರೆ ಅಷ್ಟೇ ಶ್ರಮೆ ಮತ್ತು ಒತ್ತಡದ ಕೆಲಸ ಕೂಡ. 25 ವರ್ಷ ಶಾಲೆ ನಡಿಬೇಕಾದ್ರೆ ಭಾಳ ಯಶಸ್ಸಾಗಿ ನಡೆದಿದೆ. ಮತ್ತು ಮುಖ್ಯವಾಗಿ ತಿತಿಮತಿ ಅಂತ ಗ್ರಾಮೀಣ ಭಾಗದಲ್ಲಿ ಈ ಭಾಗದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಶ್ರೇಷ್ಠ ಕೆಲಸವನ್ನು ತಾವು ಮಾಡಿದ್ದೀರಿ ಅಂತ ಎಲ್ಲ ಸಂಸ್ಥಾಪಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಕೆಲವು ಈ ಸಂಸ್ಥೆಗೆ ಕೊಡುಗೆಯನ್ನು ಕೊಟ್ಟಂಥವ್ರನ್ನ ಗುರುತಿಸುವಂಥ ಕೆಲಸ ಕೂಡ ಆಯಿತು. ಭಾಳಷ್ಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಭಾಳ ಬದ್ಧತೆಯಿಂದ ಅವರು ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಅಂತ ಅದರ ಅರ್ಥ. ಅದರಿಂದ ಅವರೆಲ್ಲರಿಗೂ ಕೂಡ ನಾನು 25 ವರ್ಷ ಈ ಸಂಸ್ಥೆ ಪೂರೈಸಿರುವಂಥ ಈ ಒಂದು ದಿನದಂದು ಶುಭವನ್ನು ಕೋರ್ತೇನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವಿದ್ಯಾಭ್ಯಾಸವನ್ನು ಮಾಡುವಂಥದ್ದು, ವಿದ್ಯೆಯನ್ನು ವಿತರಣೆ ಮಾಡುವಂಥದ್ದು ಪುಣ್ಯದ ಕೆಲಸ. ನಮ್ಮ ಸಂವಿಧಾನದ ಅಡಿಯಲ್ಲಿ ಮೂಲಭೂತ ಹಕ್ಕು ಕೂಡ, from age of 6 to 16, Article 21A ಕೆಳಗೆ it's a fundamental right, ಮೂಲಭೂತ ಹಕ್ಕಂತೆ ರಾಜ್ಯಾಂಗ. ರಾಜ್ಯಾಂಗ ಅಂತ ಹೇಳಿದ್ರೆ it's state. State ಅಂದರೆ ರಾಜ್ಯ ಮಾತ್ರ ಅಲ್ಲ, ಎಲ್ಲ ಆಡಳಿತ ನಡೆಸ್ತಾ ಇರುವಂಥ ಸ್ಥಳೀಯ ಸಂಸ್ಥೆಗಳಿರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯೂನಿಯನ್ ಟೆರಿಟರಿ ಇರ್ಬೋದು, ಇವರೆಲ್ಲರ ಮೇಲೆ ವಿದ್ಯಾಭ್ಯಾಸವನ್ನು ಮೂಲಭೂತ ಹಕ್ಕಾಗಿ ಕೊಡಲೇಬೇಕು ಅಂತ ಹೇಳೋದು ನಮ್ಮ ಸಂವಿಧಾನದ ಆಶೆ. ಆದರೆ ಅದನ್ನು ಸಾಧಿಸುವಲ್ಲಿ ನಾವೆಲ್ಲೋ ಈ ದೇಶ ವಿಫಲವಾಗಿದೆ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಯಾಕಂದರೆ ಸರ್ಕಾರಿ ಶಾಲೆಗಳು ಈ ಕೆಲಸ ಮಾಡಬೇಕಾಗಿದೆ.
ಭಾಳಷ್ಟು ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳಿದೆ. ವಿದ್ಯಾಭ್ಯಾಸವನ್ನು ವ್ಯಾಪಾರ ಮಾಡುವಂಥದ್ರ ಬಗ್ಗೆ, ಅದರ ವಿರುದ್ಧ, ಅದರ ಶುಲ್ಕ ಅಂದರೆ ಫೀಸ್ ನಿಗದಿ ಮಾಡೋದರ ಬಗ್ಗೆ ಭಾಳಷ್ಟು ಇದೆ. ಶಾಲೆ ಅಭ್ಯಾಸಕ್ಕೆ ಮಾತ್ರ ಅಲ್ಲ, ನಂತರ ಪ್ರೊಫೆಷ್ನಲ್ ಕೋರ್ಸಸ್ಸಲ್ಲೂ ಕೂಡ ಇದೆ. ಪ್ರತಿ ಸಂದರ್ಭದಲ್ಲೂ ಸರ್ವೋಚ್ಚ ನ್ಯಾಯಾಲಯ ಇದನ್ನೇ ಗಮನಿಸಿದೆ. ಎಲ್ಲೋ ರಾಜ್ಯಾಂಗ ಶಿಕ್ಷಣ ಕೊಡೋದರಲ್ಲಿ ವಿಫಲವಾಗಿದೆ. ಅಂಥ ಸಂದರ್ಭದಲ್ಲಿ ಖಾಸಗಿ ಸಂಸ್ಥೆಗಳು ಬಂದು ನಮ್ಮ ಮಕ್ಕಳ ಮತ್ತು ನಮ್ಮ ಭವಿಷ್ಯದ ರಕ್ಷಣೆಗೆ ಮುಂದಾಗಿದ್ದಾರೆ ಅಂತ ಹೇಳೋದು. ಅದರಿಂದ ಲ್ಯಾಂಪ್ಸ್ ಅಕಾಡೆಮಿ ಏನಿದೆ ಅದು ಕೂಡ ಅಂಥದೇ ಒಂದು ಸಂಸ್ಥೆ. ಈ ಭಾಗದ ಜನರಿಗೆ ನೆರವಾಗಿ ಶಿಕ್ಷಣವನ್ನು ಕೊಡುವಂತಹ ಪವಿತ್ರವಾದಂಥ ಕೆಲಸವನ್ನು ತಾವು ಮಾಡಿದ್ದೀರಿ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರೇ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ವಿದ್ಯಾಭ್ಯಾಸ ಏನು ಇವತ್ತಿನ ಆಧುನಿಕ ದಿನದಲ್ಲಿ ಅಂತ ಹೇಳುವಂಥದ್ದು ಬಹುಶಃ ನಾವೆಲ್ಲ ಕೂತು ಅಧ್ಯಯನ ಮಾಡಿದ್ರೂ ಕೂಡ ಅದನ್ನು ಗುರುತಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕೆಲವು ಮಾತುಗಳನ್ನು ಹೇಳಿ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಮಕ್ಕಳು ಭಾಳ ಮುಂದುವರೆದಿದ್ದಾರೆ. ಇವತ್ತು ತಂತ್ರಜ್ಞಾನ ಮತ್ತು ಯಂತ್ರಗಳ ಮೂಲಕ ಪ್ರಪಂಚದ ಯಾವ ಮೂಲೆಯಲ್ಲಿ ಏನಾಗ್ತಾ ಇದೆ ಅಂತೇಳಿ ಒಂದು ಬಟನ್ನಿಂದ ಗೊತ್ತಾಗ್ತದೆ. ಅದರಿಂದ ನಮ್ಮಂಥ ಹೋಗಿ ಎಲ್ಲೋ ಲೈಬ್ರರಿನಲ್ಲಿ ಅಥವಾ ಪತ್ರಿಕೆ ಓದಿ ಅದನ್ನು ತಿಳ್ಕೊಳ್ಳೋದಂಥ ಪ್ರಸಂಗ ಇವತ್ತಿಲ್ಲ. ಸ್ವತಂತ್ರವಾಗಿ ಅವ್ರನ್ನ ಬೆಳೆಯೋದಕ್ಕೆ ಬಿಡೋದು ಸೂಕ್ತ ಅಂತ ನನ್ನ ಭಾವನೆ. ಅದರ ಜೊತೆಗೆ ವಿದ್ಯಾಭ್ಯಾಸ ಅಂದರೆ ವಿಜ್ಞಾನ, ಮ್ಯಾಥ್ಮ್ಯಾಟಿಕ್ಸ್ ಇವೆಲ್ಲವನ್ನ ಕೂಡ ಅವರು ಕಲಿತಾರೆ. ಭಾಳ ಮುಖ್ಯವಾಗಿ ನಾವು ಎಲ್ಲಿ ಹಿಂದೆ ಉಳಿದಿದ್ದೀವಿ ಅಂತ ಹೇಳಿದರೆ, ಮೌಲ್ಯಗಳನ್ನು ಅಳವಡಿಸೋದ್ರಲ್ಲಿ, ಮೌಲ್ಯಗಳನ್ನು ಕಲಿಸೋದ್ರಲ್ಲಿ ನಾವು ಎಲ್ಲೋ ಮರ್ತೋಗ್ಬಿಟ್ಟಿದ್ದೀವಿ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಯಾವತ್ತು ದೇಶದಲ್ಲಿ ಮೌಲ್ಯಗಳಿಲ್ಲದಾಗ್ತದೋ ಅವತ್ತು ನಾವು ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು PhD holders ಮಾಡ್ಬೋದು, ಡಾಕ್ಟರ್ಸ್ ಮಾಡ್ಬೋದು, ಸೈಂಟಿಸ್ಟ್ ಮಾಡ್ಬೋದು, ಲಾಯರ್ಸ್ ಮಾಡ್ಬೋದು, ನ್ಯಾಯವಾದಿಗಳು, ನ್ಯಾಯಾಧೀಶರು ಎಲ್ಲರೂ ಬರ್ತಾರೆ. ಆದರೆ ಅವ್ರು ಯಾರಿಗೂ ಕೂಡ ಮೌಲ್ಯಗಳೇ ಇಲ್ಲ ಅಂತ ಹೇಳಿದ್ರೆ ಯಾವ ವಿದ್ಯಾಭ್ಯಾಸದ ಏನು ಪ್ರಯೋಜನ ಇದೆ? ಇವತ್ತು ನಮ್ಮ ದೇಶದ ಮುಂದೆ ಇರುವ ದೊಡ್ಡ ದೊಡ್ಡ ಸವಾಲು ಭ್ರಷ್ಟಾಚಾರ. ಅದ್ರ ಬಗ್ಗೆ ಮಾತಾಡೋಂಗೇ ಇಲ್ಲ ಇವತ್ತು. ಯಾಕಂದ್ರೆ ನನಗೆ ಬೆಳಗ್ಗೆಯಿಂದ ಅದು ತಟ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಇವತ್ತು. ಅದ್ರ ಬಗ್ಗೆ ಮಾತಾಡುವಂಥ ವ್ಯವಸ್ಥೆನೇ ಇಲ್ಲ. ಸಮಾಜನೇ ನಿರ್ಮಾಣ ಮಾಡ್ಲಿಕ್ಕೆ ಆಗಲಿಲ್ಲ ನಮ್ಮ ಕೈಲಿ. ಅದರಿಂದ ನಮ್ಮ ಮಕ್ಕಳು, ನಾವು ಮಕ್ಕಳು ದೇಶದ ಭವಿಷ್ಯ, ಮಕ್ಕಳು ದೇಶದ ಭವಿಷ್ಯ ಅಂತ ಹೇಳ್ತೀವಿ. ಏನಿದ್ರ ಅರ್ಥ? ಮಕ್ಕಳು ದೊಡ್ಡವರಾಗ್ತಾರೆ, ಕೆಲ್ಸಕ್ಕೆ ಸೇರ್ಕೊಳ್ತಾರೆ, ಮತ್ತು ಅವರು ನಿವೃತ್ತಿ ಆಗ್ತಾರೆ ಅಂತ ಹೇಳುವಂಥದ್ದಲ್ಲ.
ದೇಶವನ್ನು ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ ಅವರಲ್ಲಿ ನಾವು ಮೌಲ್ಯಗಳನ್ನು ಅಳವಡಿಸಿದ್ರೆ ಮಾತ್ರ ಸಾಧ್ಯ ಆಗ್ತದೆ. ಸೈನ್ಸ್, ಮ್ಯಾಥಮ್ಯಾಟಿಕ್ಸ್, ಇಂಗ್ಲೀಷ್, ಕನ್ನಡ ಇದೆಲ್ಲ ಕೂಡ ಕಲ್ತ್ಕೊಳ್ತಾರೆ ಅವರು. ಮತ್ತು ಅವ್ರಿಗಿಲ್ಲಿ ಭಾಳ ಒಳ್ಳೆ ಶಿಕ್ಷಕ ಶಿಕ್ಷಕಿಯರು ಕೂಡ ಇದ್ದಾರೆ, ಅವ್ರು ಕಲಿಸ್ಕೊಡ್ತಾರೆ. ಆದರೆ ಮೌಲ್ಯಗಳನ್ನು ಕಲಿಸೋರು ಯಾರು? ಸಮಾಜದಲ್ಲಿ ಜವಾಬ್ದಾರಿಗಳೇನು, ಯಾವ ರೀತಿ ನಡ್ಕೋಬೇಕು ಅಂತ ಹೇಳೋದನ್ನ ಕಲಿಸುವಂಥವ್ರು ಯಾರು? ಅದು ಇವತ್ತು ಮುಖ್ಯವಾದಂಥ ಪ್ರಶ್ನೆ. ಅದರಿಂದ ನಾನು ಪೋಷಕರಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ, ಶಿಸ್ತುಬದ್ಧವಂಥ ಜೀವನವನ್ನು ಬದುಕಲಿಕ್ಕೆ, ಪ್ರಾಮಾಣಿಕತೆಯಿಂದ ಬದುಕಲಿಕ್ಕೆ ಮತ್ತು ಯಾವುದಾರೇ ಒಂದು ಕೆಲಸವನ್ನು ವಹಿಸ್ಕೊಂಡ್ರೆ ಅದಕ್ಕೆ ಬದ್ಧತೆಯಿಂದ ಪ್ರಾಮಾಣಿಕತೆಯಿಂದ ದುಡಿದ್ರೆ ಅದು ಯಶಸ್ಸು ಸಿಗುತ್ತೆ ಅಂತ ಹೇಳುವಂಥ ಮೂಲ ಮೌಲ್ಯಗಳನ್ನು ಪೋಷಕರೇ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಮತ್ತು ಸಮಾಜದಲ್ಲಿರುವಂಥ ಜವಾಬ್ದಾರಿಯುತ ವ್ಯಕ್ತಿಗಳು ಕಲಿಸ್ಕೊಡ್ಬೇಕು ಅಂತ ನನ್ನ ಅನಿಸಿಕೆ. ಇದೆರಡನ್ನೂ ಕೂಡ ಮಿಶ್ರಣ ಮಾಡಿದಾಗ ಮಾತ್ರ ನಿಜವಾದ ಶಿಕ್ಷಣ ಸಿಕ್ಕಂತಾಗುತ್ತೆ. ಇಲ್ಲಾಂದರೆ ಯಾವ ಶಿಕ್ಷಣವನ್ನು ಕೊಟ್ಟು ನಾವು ಎಷ್ಟೇ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ ಅಂತ ಹೇಳುವಂಥ ಮಾತನ್ನು ಇವತ್ತು ಸ್ವಲ್ಪ ನೋವಿನಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದರೆ ಇವತ್ತು ನಮ್ಮ ಲ್ಯಾಂಪ್ಸ್ ಅಕಾಡೆಮಿ ಅವರು ಮಾಡ್ಕೊಂಡು ಬಂದಿರುವಂಥ 25 ವರ್ಷದ ಹಲವಾರು ವಿಚಾರಗಳನ್ನು ನನಗೆ ಸಬರೀಶ್ ಅವರು ಕೂಡ ಕೂತಲ್ಲಿ ಮಾತಾಡ್ತಾಯಿದ್ರು. ಅವರ ರಿಪೋರ್ಟನ್ನು ಕೂಡ ಮುಂದಕ್ಕೆ ಅವರು ಓದ್ತಾರೆ. ಭಾಳ ದೊಡ್ಡ ಕೊಡುಗೆಯನ್ನು ಈ ಭಾಗದ ಜನರಿಗೆ ನೀವು ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಆ ಮಗಳು ನೋಡಿ, ಒಂದು ಶಾಲೆ ಮೊನ್ನೆ ನಾನು ಅಂಕೂರ್ ಶಾಲೆಗೆ ಹೋಗಿದ್ದೆ, ಅಲ್ಲೂ 25 ವರ್ಷ ಆಯಿತು ಅವರು. ಆಗ ಒಂದು ಮಾತನ್ನು ಹೇಳಿದೆ ನಾನು. ಮತ್ತು SMS ಅಲ್ಲ, ನಿನ್ನೆ SNS ಅಲ್ಲಿ ಹೋಗಿದ್ದೆ. ಒಂದು ಶಾಲೆಯನ್ನು ಗುರುತಿಸ್ಬೇಕಾದ್ರೆ ಯಾವ ರೀತಿ ಗುರುತಿಸ್ಬೇಕು? ಎಷ್ಟು ಅಂಕಗಳು ಸಿಕ್ಕಿದೆ, 100ರಲ್ಲಿ 100 ಪಾಸಾಗಿದ್ದಾರಾ, ಎಷ್ಟು ಅಂಕಗಳು ಸಿಕ್ಕಿದೆ ಅಂತ ಹೇಳುವಂಥದ್ದಲ್ಲ. ಆ ಶಾಲೆಯಿಂದ ಹೊರಬಂದಂಥ ಮಕ್ಕಳು, ವಿದ್ಯಾರ್ಥಿಗಳು ಇವತ್ತು ಸಮಾಜದಲ್ಲಿ ಎಲ್ಲೆಲ್ಲಿದ್ದಾರೆ ಅಂತ ಹೇಳುವಂಥದ್ದೇ ನಿಜವಾಗ್ಲೂ ಗುರುತಿಸುವಂಥ ಒಂದು ಪ್ರಕ್ರಿಯೆ ಅಂತ ನನ್ನ ಅನಿಸಿಕೆ. ಆದರೆ ಇವತ್ತು ತಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಂಥ ಮೋಕ್ಷಿತ, ಆ ಮಗು ಒಂದು ಎಲೆಕ್ಟ್ರಿಸಿಟಿ ಕೂಡ ಇಲ್ಲದೆ, ಲೈಟ್ ಕೂಡ ಇಲ್ಲದೆ ಇವತ್ತು 625ರಲ್ಲಿ 613 ಅಂಕಗಳನ್ನು ಪಡೆದಿರುವಂಥದ್ದು ಇದೆಯಲ್ಲ, ಅದು ಅವಳಿಗೆ ಎಷ್ಟು ನಾವು ಶ್ಲಾಘಿಸಬೇಕು, ಎಷ್ಟು ಪ್ರಶಂಸಿಸಬೇಕೋ ಅಷ್ಟೇ ಶಾಲೆಗೂ ಕೂಡ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಭಾವನೆ. ಮತ್ತು ಅವಳನ್ನ ತಾವು ಗುರುತಿಸಿ ನಿಮ್ಮ ಶಾಲೆಯ ಮೌಲ್ಯಗಳನ್ನು ಎತ್ತಿಡಿದಿದ್ದೀರಿ ಅಂತ ಕೂಡ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಆ ಮಗುಗೆ ನಾನು ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಒಂದು ಸ್ಕಾಲರ್ಶಿಪ್ಪನ್ನು ನಡೆಸ್ತಾ ಇದ್ದೀನಿ ಹೆಣ್ಣು ಮಕ್ಕಳಿಗೆ.
ಡಿಗ್ರಿ ಓದುವಾಗ 3 ವರ್ಷಕ್ಕೆ ಪ್ರತಿ ವರ್ಷ 10,000 ರೂಪಾಯಿ ಕೊಡುವಂಥದ್ದು. ಇವತ್ತು 179 ಹೆಣ್ಣು ಮಕ್ಕಳಿಗೆ ನಮ್ಮ ಟ್ರಸ್ಟಿನ ಮೂಲಕ ನಾವು ಸ್ಕಾಲರ್ಶಿಪ್ಪನ್ನು ಕೊಟ್ಟಿದ್ದೇವೆ. ಆದರೆ ಆಕೆ ಇವತ್ತು 10ನೇ ಕ್ಲಾಸ್ನಿಂದ 11ನೇ ಕ್ಲಾಸ್ಗೆ ಹೋಗಿದ್ದಾಳೆ, ಅಂದರೆ PUC, first year PUC ಹೋಗಿದ್ದಾಳೆ. ಅವಳ ಉಳಿದ 5 ವರ್ಷಕ್ಕೂ ಕೂಡ ನಮ್ಮ ಟ್ರಸ್ಟಿನಿಂದ ನಾವು 10,000 ರೂಪಾಯಿ ಪ್ರತಿ ವರ್ಷದಂತೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಭಾಳ ಸಂತೋಷದಿಂದ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾವೆಲ್ಲ ಕೂಡ ಕೈ ಜೋಡಿಸ್ಬೇಕು, ವಿದ್ಯಾಭ್ಯಾಸವನ್ನು ಕೊಡಬೇಕು, ಮಕ್ಕಳ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಕೂಡ ಶ್ರಮಿಸಬೇಕಾಗುತ್ತೆ. ಇವತ್ತಿನ ಈ ಪೀಳಿಗೆ ಏನಿದೆ, ನಾವು ಶ್ರಮಿಸಿ ತ್ಯಾಗವನ್ನು ಮಾಡಿದ್ರೆ ಮಾತ್ರ ಮುಂದಿನ ಪೀಳಿಗೆಗೆ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರಿಗೆ ಅವಕಾಶಗಳು ಮತ್ತು ದೊರಕಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಆ ರೀತಿಯಾದಂಥ ಕೆಲಸವನ್ನು ನಾವೆಲ್ಲ ಕೂಡ ಕೈ ಜೋಡಿಸಿ ಮಾಡೋಣ. ಮತ್ತು ಸಣ್ಣ ಸಂಸ್ಥೆಯಿಂದ ಓದಿ ಬರುವಂಥ ಮಕ್ಕಳು ಯಶಸ್ಸು ಕಾಣ್ತಾ ಇದ್ದಾರೆ ಇವತ್ತು ದೇಶದಲ್ಲಿ. ಯಾಕಂದರೆ ಅವ್ರಿಗೆ ಹೆಚ್ಚು ಹಸಿವು. ಗ್ರಾಮೀಣ ಭಾಗದಲ್ಲಿ ಓದ್ತಾರಲ್ಲ ಮಕ್ಕಳು, ಅವರೇ ಇವತ್ತು ಸೇವೆಗಳಲ್ಲಿರುವಂಥದ್ದು. ಅದು KAS, UPSC ಇರ್ಬೋದು, KPSC ಇರ್ಬೋದು. ನಾನು ಭಾಳ ಹತ್ತಿರದಿಂದ, ನಾನು 5.5 ವರ್ಷ ಅಡ್ವೊಕೇಟ್ ಜನರಲ್ ಕೆಲಸ ಮಾಡಿದ್ದೀನಿ. ಈಗ 2.5 ವರ್ಷದಿಂದ ಶಾಸಕನಾಗಿ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀನಿ. ಈ ಎಲ್ಲ ಅವಧಿಯಲ್ಲಿ ಸರ್ಕಾರದ ಜೊತೆಗೆ, ಕಾರ್ಯಾಂಗದ ಜೊತೆಗೆ ಮಾಡಿರುವಂಥ ಕೆಲಸದಿಂದ ನಾನು ನೋಡಿರುವಂಥದ್ದು ಏನಂತ ಹೇಳಿದರೆ, ಗ್ರಾಮೀಣ ಮಕ್ಕಳು ಹೆಚ್ಚು ಹಸಿವು ಇರೋದ್ರಿಂದ, ಅವರು ಸಾಧಿಸಬೇಕು ಅಂತ ಹೇಳುವಂಥ ಛಲ ಇರೋದ್ರಿಂದ ಈ ಸೇವೆಗಳಲ್ಲಿ ಅವರೇ ಬರ್ತಾ ಇದ್ದಾರೆ ಮುಂದಕ್ಕೆ. ಅದರಿಂದ ಅದನ್ನು ನಾವು ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡಬೇಕು. KPSC ಮತ್ತು UPSC ಎಕ್ಸಾಮಿನೇಷನ್ಸ್ನಲ್ಲಿ ನಾನು ಉಚಿತವಾಗಿ ಕೂಡ ನಮ್ಮ ಇದೇ ಟ್ರಸ್ಟ್ನ ಮೂಲಕ ಹೋದ ವರ್ಷ 5 ಮಕ್ಕಳಿಗೆ ಉಚಿತವಾದಂಥ ಕೋಚಿಂಗನ್ನು ಕೂಡ ಕೊಟ್ಟು ಒಬ್ಬರು ಆಯ್ಕೆ ಆಗಿದ್ದಾರೆ ಅಂತ ಈಗ ಹೇಳ್ತಾ ಇದ್ದಾರೆ, ಇನ್ನೂ ಆಗಿಲ್ಲ ಫೈನಲ್. ಅಂದರೆ ಅವ್ರಿಗೆ ಈಗ ನನ್ನ ಮಕ್ಕಳು ಇಬ್ಬರು ಇದ್ದಾರೆ, ಎರಡು ಮಕ್ಕಳು ನನಗೆ. ಅವರು ನಗರದಲ್ಲಿ ಓದ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ. ಅವ್ರಿಗೆ ಇವ್ರ ಥರ ಇರೋದಿಲ್ಲ. ಅಂದರೆ ಅವ್ರಿಗೇನು ಭವಿಷ್ಯನೇ ಇಲ್ಲ ಪಾಪ, ಅವರು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅವ್ರದ್ದೇ ಬೇರೆ ದಾರಿ ಇದೆ. ಗ್ರಾಮೀಣ ಮಕ್ಕಳಿಗೆ ಬೇರೆ ದಾರಿ ಇದೆ, ಮೊದಲಿನ ಥರ ಅಲ್ಲ. ಅದರಿಂದ ತಮ್ಮ ಮಕ್ಕಳು ಯಾವುದೇ ಶಾಲೆಯಲ್ಲಿ ಓದಿರ್ಬೋದು, ಸಣ್ಣ ಶಾಲೆ, ದೊಡ್ಡ ಶಾಲೆ, ಸರ್ಕಾರಿ ಶಾಲೆ. ನಾನು 3ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಓದಿದೆ. ನನ್ನ ಇಡೀ ಪದವಿ 5 ವರ್ಷ ಸರ್ಕಾರಿ ಲಾ ಕಾಲೇಜಿನಲ್ಲಿ ಓದಿದೆ, 5 ಇಯರ್ಸ್. ನನ್ನ ಕೊನೆಯ ವರ್ಷದ ಫೀಸು 350 ರೂಪಾಯಿ, ಫೈನಲ್ ಇಯರ್ ಫೀಸ್. ಈಗ ನಾನೇನು ಘೋಷಣೆ ಮಾಡಿದ್ದೀನಿ ಸ್ಕಾಲರ್ಶಿಪ್ಪು, ಅದು ಬಹುಶಃ ನಾನು ಇಡೀ ವಿದ್ಯಾಭ್ಯಾಸನೇ ಮುಗ್ದೋಯ್ತು. ಲಾಯರ್ ಕೂಡ ಆಗ್ಬಿಟ್ಟು ಬಂದ್ಬಿಟ್ಟೆ ನಾನು ಹೊರಗಡೆ. ಸೊ ಅದರಿಂದ ಎಲ್ಲಿ ನಾವು ಓದ್ತೀವಿ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ, ಎಲ್ಲಿ ನಮ್ಮ ಗುರಿ ಯಾವುದು ಅಂತ ಹೇಳುವಂಥದ್ದು ಮುಖ್ಯ. ಈ ರೀತಿಯಾದಂಥ ಗುರಿಯನ್ನು ಇಟ್ಟು, ಛಲವನ್ನು ಹೊಂದು, ಹಸುವನ್ನು ಇಟ್ಕೊಂಡು ಕೆಲಸ ಮಾಡಿ ಶ್ರಮಿಸಿದರೆ ಖಂಡಿತವಾಗಿ ನಮ್ಮ ಮಕ್ಕಳಿಗೆ ಭಾಳ ಉಜ್ವಲವಾದಂಥ ಭವಿಷ್ಯ ನಮ್ಮ ದೇಶದಲ್ಲಿ ಇದೆ ಅಂತ ಹೇಳುವಂಥ ಮಾತನ್ನು ಹೇಳಿ, ಇಲ್ಲಿ ಓದ್ತಾ ಇರುವಂಥ ಎಲ್ಲ ಮಕ್ಕಳಿಗೆ, ನಮ್ಮ ನಾಡಿನ ಎಲ್ಲ ಮಕ್ಕಳಿಗೂ ಕೂಡ ಆ ದೇವರು ಭವಿಷ್ಯವನ್ನು ಕರುಣಿಸಲಿ, ಉಜ್ವಲವಾದಂಥ ಭವಿಷ್ಯವನ್ನು ಕರುಣಿಸಲಿ, ಅವ್ರಿಗೆ ಆರೋಗ್ಯ, ನೆಮ್ಮದಿ ಎಲ್ಲವನ್ನು ಕೂಡ ಕರುಣಿಸಲಿ ಅಂಥೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ, ಲ್ಯಾಂಪ್ಸ್ ಅಕಾಡೆಮಿ ಅವರಿಗೆ ಇನ್ನಷ್ಟು ವರ್ಷಗಳ ಕಾಲ ಈ ಭಾಗದ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸವನ್ನು ಕೊಡುವಂಥ ಶಕ್ತಿ ದೇವರು ಕೊಡಲಿ ಅಂತ ಕೂಡ ಪ್ರಾರ್ಥನೆಯನ್ನು ಮಾಡಿ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ಮಾತಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಕೂಡ ವಂದಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ನಿಮಗೆಲ್ಲ ಇಲ್ಲಿ ಸೇರಿರುವಂಥ ಎಲ್ಲ ಪೋಷಕರಿಗೆ ಮತ್ತು ಸೇರಿರುವಂಥ ಎಲ್ಲ ಮಾನ್ಯರಿಗೆ, ಮಹಿಳೆಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನನಗೆ ಬೇರೆ ಕಾರ್ಯಕ್ರಮ ಇದೆ, ಅದಕ್ಕೆ ನಾನು ನಮ್ಮ ನಿರ್ದೇಶಕರ ಹತ್ರ ಮನವಿಯನ್ನು ಮಾಡಿಕೊಂಡೆ, ಮೊದಲೇ ಮಾತಾಡ್ತೀನಿ ನಾನು ಅಂತ. ಪೆರಾಜೆಗೆ ಹೋಗ್ಬೇಕು ನಾನು. ಅದರಿಂದ ಈ ಕಾರ್ಯಕ್ರಮದಿಂದ ನಿರ್ಗಮಿಸಲಿಕ್ಕೆ ತಾವೆಲ್ಲ ಕೂಡ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತ ಕೇಳಿಕೊಂಡು ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.